ಅಣ್ಣ ಸ್ವತಃ ಜೋಡಣ ಗಾಡಿ ವನಣ್ಣ ಯಾವ್ರಣ್ಣ? ಸ್ವತಃ ಜೋಡಣ ಗಾಡಿ ಒನ್ ಯಾವ್ರಣ್ಣ? ಸ್ವತಃ ಜೋಡಣ ಗಾಡಿ ಒನ್ ಯಾವೂರ? ಸ್ವತಃ ಜೋಡಣ ಗಾಡಿ ಒನ್ ಉತ್ತಮ ಹಟ್ಟೆ. ಯಾವೂರಣ್ಣ? ಸ್ವತಃ ಜೋಡಣ ಗಾಡಿ ಒನ್ ಮಾರುತಿ ವೆಂಕಟ. ಯಾವೂರಣ್ಣ? ಸ್ವತಃ ಜೋಡಣ ಅದ್ಯಾವ್ದ್ರ ಗಾಡಿ ಒನ್ ಸಾಗು ಸಾಗುನ ಸಂಗೋನ. ಯಾವೂರಣ್ಣ? ಸ್ವತಃ ಜೋಡಣ ಗಾಡಿ ಒನ್ ಪಿಟ್ಟು ಕೊಣ್ಣೂರು. ಯಾವೂರಣ್ಣ? ಸ್ವತಃ ಜೋಡಣ ಸ್ವತಃ ಜೋಡಣ ಗಾಡಿ ಒನ್ ಬಬ್ಲು ಬಸ್ತೋಡೆ. ಯಾವೂರಣ್ಣ? ಇದ್ರ ಜೋಡಿಯಣ್ಣ ಗಾಡಿ ಒನ್ ಯಾರಣ್ಣ? ಅಡಿಬಟ್ಟಿ.
ಎಲ್ಲ ಗಾಡಿಗಳು ತಳಕ್ ಮಾಡ್ಕದಾವ ಸರ್ತ್ ನಿಲ್ರಿ, ಬಣ್ಣ ಗೊತ್ತವ್ರ ಚಲೋ ಗೊತ್ರಿ. ಎಲ್ಲ ಗಾಡಿಗಳಿಗೆ ಅವಕಾಶ ಮಾಡಿ ಕೊಡ್ತಾರ್ರಿ. ಎಬಸ್ರಿ ನಿಂತವ್ರಿ, ಎಬಸ್ರಿ. ಶ್ರೀ ಸದ್ಗುರು ಮಾಲಿಂಗೇಶ್ವರ ಮಹಾರಾಜ್ ಕಿ. ಎಲ್ಲಾ ಗಾಡಿಗಳಿಗೆ ಸಹಕಾರ ಮಾಡ್ರಿ. ಎಲ್ಲಾ ತಿರುಗುತ್ತಕ್ಕ ಹಾದಿ ಬಿಡ್ರಿ. ಬಣ್ಣ ಗೊತ್ತವ್ರು ಬಣ್ಣ ಗೊತ್ರಿ. ಮುಂದಿನ ಸರಿ ಮಾಮಾರ, ನಮ್ಗೊತ್ತ ಹಾದಿ ಬಿಡ್ರಿ. ಹಾ ಬರ್ತ್ರಿ.
ಎಲ್ಲ ಸದ್ಭಕ್ತರು ಮಹಾಪ್ರಸಾದಕ್ಕೆ ಬರ್ರಿ. ಈ ಗಾಡಿ ಇದನ್ನ ಸರಿ ಅಣ್ಣ, ಅಣ್ಣ ಸರಿ, ಅಣ್ಣ ಸರಿ, ಎಲ್ಲರೂ ಮಹಾಪ್ರಸಾದಕ್ಕೆ ಬರ್ರಿ ಅಣ್ಣ. ಅಣ್ಣ ಎಲ್ಲರೂ ಮಹಾಪ್ರಸಾದಕ್ಕೆ ಬರ್ರಿ. ವಿಡಿಯೋ ಶೂಟಿಂಗ್ ಮಾಡೋರ, ಪೇಪರ್ನವ್ರ, ಯೂಟ್ಯೂಬ್ನವರು ಎಲ್ಲರೂ. ಇನ್ನೂ ಒಂದು ಗಾಡಿ ಎದುರಿಗೆ ಬರತೈತೆ, ಸೈಡ್ ಆಗ್ರಿ. ಎದುರಿಗೆ ಒಂದು ಗಾಡಿ ಬರತೈತೆ. ಏ ಯಾಕಪ್ಪ? ಹಾ ಇರ್ಲಿ, ಬರ್ಲಿ. ಹಾ ಹೋಗ್ರಪ್ಪ, ಸಮಾಧಾನ ಹೋಗ್ರಪ್ಪ. ಎಲ್ಲರೂ ಮಹಾಪ್ರಸಾದಕ್ಕೆ ಬರ್ರಣ, ಬರ್ಲಿ. ಶ್ರೀ ಸದ್ಗುರು ಮಹಾಲಿಂಗ ಜಗದ್ಗುರುವಿನ ಮಠದಲ್ಲಿ ಮಹಾಪ್ರಸಾದ ಕಾರ್ಯಕ್ರಮ ಶುರುವಿದ್ದು, ಬಂದಂತ ಎಲ್ಲ ಸಕಲ ಸದ್ಭಕ್ತರು ದಯವಿಟ್ಟು ಮಹಾಪ್ರಸಾದವನ್ನು ತೆಗೆದುಕೊಂಡು ಮತ್ತೆ ಒಂದು ಶರ್ತುಗಳ ಕಾರ್ಯಕ್ರಮಕ್ಕೆ ಬರೋಣ. ಹಲೋ, ಬಂದಂತ ಎಲ್ಲ ಸಕಲ ಸದ್ಭಕ್ತರು ಮಹಾಪ್ರಸಾದಕ್ಕೆ ಶ್ರೀ ಗುರುವಿನ ಮಹಾಲಿಂಗೇಶ್ವರ ಜನ ದೇವಸ್ಥಾನದ ಕಡೆಗೆ ತಾವುಗಳೆಲ್ಲ ಮಹಾಪ್ರಸಾದವನ್ನ ಸ್ವೀಕರಿಸಲು ಬರಬೇಕಾಗಿ ವಿನಂತಿ. ಅಣ್ಣ ಮುಂದೆ ಸರಿ ಅಣ್ಣ, ಸರಿ ಅಣ್ಣ, ಸರ್ತ್ ನಿಲ್ರಣ್ಣ. ರೋಡ್ ಮ್ಯಾಗ ಆ ಕಡೆ ಈ ಕಡೆ ನೋಡಕ್ ಹೋಗ್ಬೇಡ್ರಿ, ಒಂದ್ ಸ್ವಲ್ಪ ಎಲ್ಲಾ ಕಡೆ ಲಕ್ಷ್ಯ ಇರ್ಲ್ರಿ ನಿಮಗೂ. ಎಲ್ಲಾ ಗಾಡಿಗಳು ನೋಡ್ರಿ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಬರಕೈತಾವ ಎತ್ಕೊಳ. ದಯಮಾಡಿ ಮೋಟರ್ ಸೈಕಲ್ ಜೋಡಿ ಹುಮ್ತಾನ್ ಮಾಡ್ಬೇಡ್ರಿ. ಇಲ್ಲಿ ಯಾರಿಗೆ ಏನ್ರ ಆದ್ರೆ ಯಾರು ಜವಾಬ್ದಾರಿ ಇಲ್ಲ. ದಯಮಾಡಿ ಯಾರು ಹುಮ್ತಾನ್ ಮಾಡಕ್ ಹೋಗ್ಬೇಡ್ರಿ, ಯಾರಿಗ ಗಸ್ಕಮಿಸ್ಕಿ ಬರಕ್ ಹೋಗ್ಬೇಡ್ರಿ. ಆರಾಮ್ ಸರಿ ಹಿಂದ ಮುಂದ, ಆರಾಮ್ ಸರಿ ಹಿಂದ ಮುಂದ ನೋಡ್ಕೋತ ಬರ್ರಿ. ಎಲ್ಲಾರು ಬರ್ರಿ, ಮಹಾಪ್ರಸಾದಕ್ಕೆ ಹೋಗುಣ್ರಿ. ಹಲೋ, ದಯವಿಟ್ಟು ನೋಡ್ರಿ, ಮುಂದ್ ಗಾಡಿಗಳಿದಾವ, ಇನ್ನು ಹಿಂದದಾವ, ಎಲ್ಲಾರು ಸರ್ ನಿಲ್ರಣ. ಹೋಗ್ಲಿ. ಶ್ರೀ ಸದ್ಗುರು ಮಹಾಲಿಂಗೇಶ್ವರ ಮಹಾರಾಜ್ ಕಿ. ಅಜ್ಜನ ಜಾತ್ರೆಗೆ ದಯಮಾಡಿ ಎಲ್ಲರೂ ಬನ್ನಿ. ಮಹಾಲಿಂಗೇಶ್ವರ ಅಜ್ಜನ ದೇವಸ್ಥಾನದಾಗ ಮಹಾಪ್ರಸಾದ ಚಾಲು ಐತಿ, ದಯಮಾಡಿ ಎಲ್ಲರೂ ಬರ್ರಿ. ಹೋಗ್ಲಿ. ಏ ತಮ್ಮ ಅಣ್ಣ, ಮುಂದಿನ ಮೋಟರ್ ಸೈಕಲ್ ಅಣ್ಣ, ನಿನ್ ಗಾಡಿ ತೆಗಿಯಲ್ಲ, ಗಾಡಿ ಅವ್ರದ್ದು ಐತಿ ಇಲ್ಲ, ತೆಗೀರಣ್ಣ ಗಾಡಿಗಳು. ಎಲ್ಲಾ ಗಾಡಿಗಳು ಕೂಡಿ ಬರತ್ತವು.
ಯಾವತ್ತು ಸಕಲ ಸದ್ಭಕ್ತರಲ್ಲಿ ಒಂದು ವಿನಂತಿ, ಈ ಗಾಡಿಗಳ ಸಂಗತ ಈ ಷರತ್ತು ಮುಗಿದ ತಕ್ಷಣ ದೇವಸ್ಥಾನದಲ್ಲಿ ಸದ್ಗುರು ಮಹಾಲಿಂಗೇಶ್ವರನ ಮಹಾಮಂದಿರದಲ್ಲಿ ಮಹಾಪ್ರಸಾದ ಕಾರ್ಯಕ್ರಮ ಶುರುವಿದ್ದು, ಬಂದಂತ ಎಲ್ಲ ಸಕಲ ಸದ್ಭಕ್ತರು ಮಹಾಪ್ರಸಾದವನ್ನು ತೆಗೆದುಕೊಂಡು ಮತ್ತೆ ಒಂದು ಶರ್ತಿಗೆ ಬರೋಣ್ರಿ. ಈ ಗಡಿಬಿಡಿ ಮಾಡ್ರಿ, ಮಹಾಪ್ರಸಾದ ತಗೊಂಡು ಬರ್ರಿ ಎಲ್ಲರೂ, ಎಲ್ಲರೂ ಮಹಾಪ್ರಸಾದಕ್ಕೆ ಹೋಗೋಣ ಬರ್ರಿ ಈ ಗಾಡಿಗಳ ಸಂಗಟ. ಮತ್ತೆ ಮಹಾಪ್ರಸಾದವನ್ನ ಮುಗಿಸಿಕೊಂಡು ಮತ್ತೆ ಒಂದು ಶರ್ತಿನ ಸ್ಪರ್ಧೆಗೆ ನಾವು ನೀವುಗಳೆಲ್ಲ ಬರೋಣ.
ನಾನು ಎಷ್ಟೋ ಹೋಗ್ಲಾನ.
ಇವತ್ತಿನ ದಿನ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸದ್ಗುರುವಿನ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಂತ ಈ ಒಂದು ಷರತ್ತುಗಳ ಕಾರ್ಯಕ್ರಮದ ಮಧ್ಯಾಹ್ನದ ಷರತ್ತಿನ ಸ್ಪರ್ಧೆ ಬಂದಂತ ಎಲ್ಲ ಸಕಲ ಸದ್ಭಕ್ತರು ದಯವಿಟ್ಟು ಶ್ರೀ ಮಹಾಲಿಂಗೇಶ್ವರ ಜನ ದೇವಸ್ಥಾನದಾಗ ಮಹಾಪ್ರಸಾದ ಚಾಲೂ ಐತ್ರಿ, ದಯಮಾಡಿ ಎಲ್ಲರೂ ಬರ್ರಿ. ಅವ್ರ ಇವ್ರ ಅನ್ಬ್ಯಾಡ್ರಿ, ನಮ್ಮನ್ನ ಕರೆದಲ್ ನಿಮ್ಮನ್ನ ಕರೆದಲ್ ಅನ್ಬ್ಯಾಡ್ರಿ, ಅಜ್ಜನ ಪ್ರಸಾದಕ್ಕೆ ಎಲ್ಲರೂ ಬರ್ರಿ, ಹೋಗೋಣ ಬರ್ರಿ. ಶರ್ತ್ ಮುಗಿದ ತಕ್ಷಣ ಹಿಂದ್ ಗಾಡಿಗಳದಾವ್ರಿ, ಅವ್ ನೋಡ್ಕೊಂಡ್ ಬರ್ರಿ, ಅವ್ ದಾಟಿದ ನಂತರ ಬರ್ರಿ. ಕುಮ್ಮತಾನ್ ಮಾಡಕ್ ಹೋಗ್ಬ್ಯಾಡ್ರಿ, ಗಾಡಿಗಳೆಲ್ಲ ಕೂಡಿ ಬರಾಕಿದ್ದಾವ, ಸರ್ತ್ ನಿಲ್ರಿ, ಗಡಿಬಿಡಿ ಮಾಡಬ್ಯಾಡ್ರಿ, ಸರ್ತ್ ನಿಲ್ರಿ, ಮಳಿ ಬಂದೈತಿ, ಎಲ್ಲಾರು ಅಜ್ಜನ ಪ್ರಸಾದಕ್ಕೆ ಹೋಗೋಣ ಬರ್ರಿ, ಬರ್ರಿಪ್ಪ. ಸದ್ಗುರುವಿನ ಮಠದಾಗ ಮಹಾಪ್ರಸಾದ ಚಾಲೂ ಐತಿ, ಎಲ್ಲಾರು ಮಹಾಪ್ರಸಾದಕ್ಕೆ ಹೋಗೋಣ ಬರ್ರಿ. ಬಡಿಗೆ ಹಿಡ್ದವ್ರು ಬರ್ರಿ, ನೀವು ಬರುದ ಆತ, ಯಾರನ್ನೂ ಬರ್ದಿಲ್ಲ ನೀವು ಬರ್ರಿ. ಅಜ್ಜನ ಆಶೀರ್ವಾದದಿಂದ ಎಲ್ಲಾರು ಬರ್ರಿ. ಬರ್ರಿ ಅಣ್ಣ, ಬರ್ರಿ. ಹಾ ಅಣ್ಣ, ಎಲ್ಲಾರು ಮಹಾಪ್ರಸಾದಕ್ಕೆ ಹೋಗಿ ಮತ್ತೆ ಶರ್ತಿಗೆ ಬರೋಣ್ರಿ. ಎಲ್ಲಾರು ಅಜ್ಜನ ಪ್ರಸಾದ ತಗೊಂಡ್ ಬರ್ನು, ಎಲ್ಲಾರು ದೇವಸ್ಥಾನಕ್ಕೆ ಬರ್ರಿ. ಬರ್ರಿ ಅಣ್ಣ, ಎಲ್ಲಾರು ಮಹಾಪ್ರಸಾದಕ್ಕೆ ಹೋಗೋಣ. ಉಭಯ ಘಟಕ ಮುಗಿದು ಮಧ್ಯಾಹ್ನದ ಸ್ಪರ್ಧೆ ಬಂದಂತ ಎಲ್ಲ ಸಕಲ ಸದ್ಭಕ್ತರ ದಯಮಾಡಿ ಎಲ್ಲರೂ ಮಹಾಪ್ರಸಾದಕ್ಕೆ ಬರಬೇಕಾಗಿ ವಿನಂತಿ.
ಎಲ್ಲಾ ಗಾಡಿಗಳು ಕೂಡಿ ಬರ್ತಿರ್ತಾವ್ರ.
ಯಾನೆ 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 ಇಟ್ಟ ಸಾಕ ಹೊಡಿಯತ್ತೆ ಯಾನೆ.
ಸರ್ತ್ ನಿಲ್ರಣ. ಗಾಡಿಗಳು ನೋಡ್ರಿ, ನಿಮ್ ನಿಮ್ ಹುಷಾರಿ ಒಳಗಿರ್ರಿ. ಎಲ್ಲಾ ಗಾಡಿಗಳು ಕೂಡಿ ಬರತ್ತಾವ, ಹಿಂದ ಮುಂದ ಬರ್ತಿರ್ತಾವನ. ಬರೇ ಒಂದ ಸೈಡ್ ನೋಡಕ್ ಹೋಗ್ಬೇಡ್ರಿ, ಎಲ್ಲಾ ಕಡೆ ನೋಡ್ಕೊಂತ ನೋಡ್ಕೊಂತ ದಾಟ್ರಿ.
ಯಾನೆ ಸಾಕಾಸ್ ಹೊಡಿಯತ್ತೆ.
ಎಲ್ಲಾ ಗಾಡಿಗಳು ದಾಟಿದ ನಂತರ ಬರ್ರಣ,
ಯಾನೆ ಯಾನೆ
ಎಲ್ಲಾರು ಬರ್ರಿ. ಮಹಾಪ್ರಸಾದಕ್ಕೆ ಹೋಗೋಣ ಅಜ್ಜನ ಜಾತ್ರೆಗೆ. ಮಹಾಪ್ರಸಾದ ಮುಗಿಸ್ಕೊಂಡ ಮತ್ತ ಹೊಳ್ಳಿ ಬರೋಣ್ರಿ.
ಸಾಕಾಸ ಏರೈತೋ ಇಲ್ಲ ಏನ ಹೋಗುದಿಲ್ಲ ಅವ.
ದಯಮಾಡಿ ಎಲ್ಲರೂ ಸರ್ ನಿಲ್ರಿ, ಎಲ್ಲರೂ ಸರ್ ನಿಲ್ರಣ. ಯಾವತ್ತು ಸಕಲ ಸದ್ಭಕ್ತರು ದಯಮಾಡಿ ಮಹಾಲಿಂಗೇಶ್ವರ ಅಜ್ಜನ ದೇವಸ್ಥಾನದಲ್ಲಿ ಮಹಾಪ್ರಸಾದ ಚಾಲು ಐತ್ರಿ.
ಯಾನೆ ಯಾನೆ ಯಾನೆ.
ಎತ್ತುಗಳು ಇನ್ನ ಗಾಡಿಗಳು ಹಿಂದ್ ಬಾಳದವ್ರಣ. ಎಲ್ಲಾರು ಒಂದ ಸೈಡ್ ನೋಡಕ್ ಹೋಗ್ಬೇಡ್ರಿ. ಇದು ಹೈವೇ ಐತಿ, ಎರಡ್ ಗಾಡಿ ದಾಟಿದ್ಗಳಿಗೆ ಗಾಡಿ ದಾಟ್ಯಾವ ಅನ್ನಂಗಿಲ್ಲ, ಇನ್ನೂ ಗಾಡಿಗಳದಾವು, ಸರ್ತ್ ನಿಲ್ರಿ. ಎಲ್ಲಾ ಗಾಡಿಗಳು ಕ್ಲಿಯರ್ ಆಗ್ಯಾವ ನಂತರ ನೀವು ಬರ್ರಿ. ಒಂದ ಸೈಡ್ ನೋಡ್ಕೊತ ನಿಲ್ಬೇಡ್ರಿ, ಹಿಂದ ಮುಂದ ಎಲ್ಲಾ ಕಡೆ ಗಾಡಿ ನೋಡ್ಬೇಕ್ರಿ. ಬರ್ರಿ ಮಹಾಪ್ರಸಾದಕ್ಕೆ ಹೋಗುಣ್ರಿ. ಕಾಕಾ ಸರಿ ಕಾಕಾ, ಸರಿ ಕಾಕಾ, ಸರ್ ನಿಲ್ರಿ. ಬರ್ರಿ, ಎಲ್ಲಾ ಗಾಡಿಗಳು ಕೂಡಿ ಬರತ್ತಾವ್ರಿ. ನೋಡವ್ರ ಹುಷಾರ್ಲೆ, ಆ ಕಡೆ ಈ ಕಡೆ ಎಲ್ಲಾ ಕಡೆ ಲಕ್ಷ ಕೊಟ್ಟು ನೋಡ್ರಿ. ಸರ್ ನಿಲ್ರಿ.